ಮನೇಲೇ ನೀವು ನಿಮ್ಮ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಮತ್ತು ಬಿಸ್ನೆಸ್ಗೋಸ್ಕರ, ನಿಮ್ಮ ಬಿಸ್ನೆಸ್ಸಲ್ಲಾಗ್ಬೋದು, ನಿಮ್ಮ ಮನೆಯಲ್ಲಾಗ್ಬೋದು, ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಎಲ್ಲದರಿಂದ ಹೊರಗಡೆ ಬರೋಕ್ಕೆ ಶುರು ಮಾಡ್ತೀರಾ. ಅಥವಾ ನಿಮ್ಮ ಮನೇಲಿ ಯಾರಿಗೋ ಹುಷಾರಿಲ್ಲ, ಕಾಯಿಲೆ ಬಿದ್ದಿದ್ದಾರೆ, ಅವರಲ್ಲೂ ಕೂಡ ಆರೋಗ್ಯ ಚೇತರಿಕೆ ಆಗುತ್ತೆ. Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ Deepak Guruji ಮಾಡುವ ಪ್ರಣಾಮಗಳು. ಸೊ ಇವತ್ತು ಒಂದು ಅದ್ಭುತವಾದಂಥ ರಿಚುವಲ್ನ ತೋರಿಸ್ತೀನಿ, ಅಂದರೆ ಟೆಕ್ನಿಕ್ನ ತೋರಿಸ್ತೀನಿ. ಯಾವ್ದು ಆ ರಿಚುವಲ್ ಅಂತಂದರೆ, ನೋಡಿ ನನ್ನ ಮುಂದೆ ನಿಮ್ಗೆ ಆಲ್ರೆಡಿ ಕಾಣಿಸ್ತಾ ಇರ್ಬೋದು, ಒಂದು ಹವನ್ ಕುಂಡ ಇಟ್ಟಿದ್ದೀನಿ. ಹವನ್ ಕುಂಡ ಬಂದ್ಬಿಟ್ಟು ಯಾವುದು ಕಬ್ಬಣದ ಇಟ್ಟಿಲ್ಲ, ಇದು ಬಂದ್ಬಿಟ್ಟು ಕಾಪರ್ದು ಇಟ್ಟಿದ್ದೀನಿ. ನೋಡಿ, ಈ ಕಾಪರ್ ಹವನ್ ಕುಂಡ ಏನಿದೆಯಲ್ಲ ಭಾಳ ಶಕ್ತಿ ಕೊಡುತ್ತೆ. ಈ ಕಬ್ಬಣದ ಯಾಕೆ ಹವನ್ ಕುಂಡ, ತುಂಬ ಜನ ಹೋಮ್ ಕುಂಡ ಎಲ್ಲ ಸುಡಿಸ್ತಾ ಇರ್ತಾರೆ, ಏನು ಮಾಡ್ಬಿಡ್ತಾರೆ, ಕಬ್ಬಣದ ತಂದ್ಬಿಡ್ತಾರೆ. ಈ ಕಬ್ಬಣ ಅಂದ್ರೆ ಶನಿ ತತ್ವ. ಆ ಶನಿ ತತ್ವದಲ್ಲಿ ನೀವು ಏನೇ ಹೋಮ ಮಾಡಿಸಿ ಏನೇ ಕರ್ಮ ಕಳ್ಕೊಳ್ಳೋಕೆ ಟ್ರೈ ಮಾಡಿದ್ರು ಕೂಡ ಅದು ಅರಿಯಲ್ಲ. ಹಾಗಾಗಿನೇ ತುಂಬ ಜನರು ನಾನು ಯಾವಾಗ ಏನು ತಿಳಿಸ್ತೀನಿ ಅಂದರೆ, ಒಂದು ಕಾಪರ್ದು ಹವನ್ ಕುಂಡನ ನೀವೇ ಪರ್ಚೇಸ್ ಮಾಡಿಬಿಡಿ. ಒಂದು ಚಿಕ್ಕದಾದ್ರು ಸರಿನೇ ಅಥವಾ ದೊಡ್ಡದಾದ್ರು ಸರಿನೇ, ಒಂದು ಬ್ರಾಸ್ದು ಅಥವಾ ಈ ರೀತಿ ಕಾಪರ್ ಹವನ್ ಕುಂಡ ತಗೊಳ್ಳೋದ್ರಿಂದ ಅದು ನೀವು ಏನು ಕೆಲ ಅವ ಏನೋ ಒಂದು ಪರಿಹಾರ ಮಾಡ್ಸೋಕೆ ತಾನೇ ನೀವು ಹೋಮ ಸುಡಿಸ್ತೀರಾ, ಅದು ಪೂರ್ತಿ ಪ್ರಮಾಣದಲ್ಲಿ ಆ ಶಕ್ತಿ ನಿಮಗೆ ದೊರೆಯುತ್ತೆ. ಆದಷ್ಟು ಕಬ್ಬಿಣದ ನೀವೇನು ಹವನ ಕುಂಡ ಮನೇಲಿ ಉಪಯೋಗಿಸಿ ಏನಾದ್ರು ಇದು ಹೋಮ ಸುಡಿಸ್ತಾ ಇದ್ರೆ ಅದನ್ನು ನಿಲ್ಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಥವಾ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ನೀವೇ ಒಂದು ಬ್ರಾಸ್ದೋ ಅಥವಾ ಒಂದು ಕಾಪರ್ದೋ ನೀವೇ ಒಂದು ಕೊಂಡ್ಕೊಂಡು ಇಟ್ಕೊಂಡ್ರೆ, ಸಾಮಾನ್ಯವಾಗಿ ಮನೇಲಿ ಶುಭ ಕಾರ್ಯಗಳು ನಡೀತಾನೆ ಇರ್ತವೆ. ಒಂದು ಕಡೆ ಹೋಮ ಏನೋ ಗೃಹ ಪ್ರವೇಶ ಆಗ್ಬೋದು, ಮದುವೆ ಆಗ್ಬೋದು, ನಾಮಕರಣ ಆಗ್ಬೋದು, ಯಾವುದಕ್ಕಾದ್ರೂ ಒಂದು ರೀತಿಯಲ್ಲಿ ಅದು ನಿಮಗೆ ಯೂಸ್ ಆಗೇ ಆಗುತ್ತೆ. ಒಂದು ಸಲ ಪರ್ಚೇಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಮನೇಲಿ ಏನೇ ಕೆಲಸ ಆದರೂ ಕೂಡ ಅದನ್ನು ಮಾಡ್ಬೋದು. ಸೊ ಇವತ್ತು ಏನು ರಿಚುವಲ್ನ ಹೇಳ್ತಾ ಇದ್ದಾರೆ ಗುರುಜಿ, ಯಾವ್ದು ಅದನ್ನು ತಂತ್ರ ಹೇಳ್ತಾ ಇದ್ದೀರಾ ಅಂತಂದರೆ, ಮನೇಲೇ ನೀವು ನಿಮ್ಮ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಮತ್ತು ಬಿಸ್ನೆಸ್ಗೋಸ್ಕರ ನೀವು ಯಾವ ರೀತಿ ಇದನ್ನು ಯಾವುದನ್ನು ಬಳಸ್ಕೊಂಡು ಅದನ್ನು ಸುಡೋದ್ರಿಂದ ನಿಮ್ಮಲ್ಲಿ ಅದ್ಭುತವಾದಂಥ ಒಂದು ಶಕ್ತಿನ ನೀವು ಹುಟ್ಟಾಕ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಈ ಟೆಕ್ನಿಕ್ ಮಾಡೋದಕ್ಕೆ ಏನೆಲ್ಲ ಬಳಸ್ಕೊಬೇಕಾದ್ರೆ ನಾವು ಒಂದು ಎರಡು ಕರ್ ಕರ್ಪೂರ ತೊಗೊಂಡಿದ್ದೀನಿ, ಎರಡು ಕರ್ಪೂರ ತಗೊಳ್ಳಿ, ಮತ್ತು ಒಂದು ಎರಡು ಲವಂಗ ತೊಗೊಬೇಕಾಗತ್ತೆ. ಎರಡು ಲವಂಗ, ಎರಡು ಕರ್ಪೂರ, ಎರಡಾರು ತೊಗೊಬೋದು ಅಥವಾ ಐದಾರು ನೀವು ತೊಗೊಬೋದು. ಐದು ಲವಂಗನೂ ತೊಗೊಬೋದಾಗತ್ತೆ. ಜೊತೆಯಲ್ಲಿ ಎರಡು ಸ್ಪೂನ್ ಹಸುವಿನ ತುಪ್ಪ, ಎರಡು ಸ್ಪೂನ್ ಹಸುವಿನ ತುಪ್ಪ ಮತ್ತು ಕರ್ಪೂರ ಮತ್ತು ಲವಂಗ, ಇಷ್ಟು ಈ ಮೂರೇ ಅಂಶಗಳು, ಈ ಮೂರು ವಸ್ತುಗಳನ್ನ ಬಳಸ್ಕೊಂಡು ಇದನ್ನ ನಿಮ್ಮ ಮನೆಯ ಬ್ರಹ್ಮಸ್ಥಾನದಲ್ಲಿ ಇಟ್ಬಿಟ್ಟು ಅದನ್ನ ಅಲ್ಲಿ ಸುಡಬೇಕಾಗತ್ತೆ. ಪ್ರತಿದಿನ ರಾತ್ರಿ ನೀವು ಅದನ್ನು ಸುಟ್ಟು ಮಲಗೋದ್ರಿಂದ ಒಂದು ಒಂದು ವಾರ ಕಂಟಿನ್ಯೂಸ್ ಆಗಿ ಮಾಡಿ ಅದ್ಭುತವಾದಂಥ ಶಕ್ತಿನ ನೋಡ್ತೀರಾ. ನಿಮ್ಮ ಬಿಸ್ನೆಸ್ಸಲ್ಲಾಗ್ಬೋದು, ನಿಮ್ಮ ಮನೆಯಲ್ಲಾಗ್ಬೋದು, ನಿಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಎಲ್ಲದರಿಂದ ಹೊರಗಡೆ ಬರೋಕ್ಕೆ ಶುರು ಮಾಡ್ತೀರಾ. ಎಲ್ಲೋ ಒಂದು ಕಡೆ ಬಿಸ್ನೆಸ್ ಚೆನ್ನಾಗಿ ಆಗ್ತಿಲ್ಲ ಅಂದಾಗಲೂ ಕೂಡ ಬಿಸ್ನೆಸ್ಸು ಕೂಡ ಚೆನ್ನಾಗಿ ಶುರು ಆಗುತ್ತೆ. ಅಥವಾ ನಿಮ್ಮ ಮನೇಲಿ ಯಾರಿಗೋ ಹುಷಾರಿಲ್ಲ, ಕಾಯಿಲೆ ಬಿದ್ದಿದ್ದಾರೆ, ಅವರಲ್ಲೂ ಕೂಡ ಆರೋಗ್ಯ ಚೇತರಿಕೆ ಆಗುತ್ತೆ. ಸೊ ಅದನ್ನು ಯಾವ ರೀತಿ ಮಾಡಬೇಕು, BRAHMASTHANA ಅಂದರೆ ಏನು, ನಾನು ಕಳೆದ ವಾಸ್ತು ಸಂಚಿಕೆಯಲ್ಲಿ ಬ್ರಹ್ಮಸ್ಥಾನನ ಯಾವ ರೀತಿ ಕಂಡುಹಿಡಿಯೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಮ್ಮೆ ಹೇಳ್ಬಿಡ್ತೀನಿ. ನಿಮ್ಮ ಮನೆಯ ಮಧ್ಯಭಾಗ ಅಂದರೆ ನಿಮ್ಮ ಏನು ಸೈಟ್ ಏನು ಚೌಕಾಕಾರದಲ್ಲಿದೆ ಅಂತ ಅಂದ್ಕೊಳ್ಳಿ. ಈಗ ಸ್ಕ್ವೇರಲ್ಲಿ ನಿಮ್ಮ ಸೈಟ್ ಇದೆ ಅಂತ ಅಂದ್ಕೊಳ್ಳಿ. ಈ ರೀತಿ ಒಂದು ಲೈನು, ಈ ರೀತಿ ಒಂದು ಲೈನು ಡಯಾಗ್ನಲ್ಲಿ ಅಂದರೆ ಎಕ್ಸ್, ಈ ರೀತಿ ಎಕ್ಸ್ ಪಾಯಿಂಟ್ ಆದಾಗ ಯಾವುದೋ ಒಂದು ಪಾಯಿಂಟ್ ಮಧ್ಯಭಾಗದಲ್ಲಿ ಅದು ಜಾಗ ಬರ್ತದೆ. ಅಂದರೆ ನಿಮ್ಮ ಮನೆಯ ಮಧ್ಯದ ಭಾಗದಲ್ಲಿ ಇದನ್ನ ಹೋಮಕುಂಡನ ಹವನಕುಂಡನ ಅಲ್ಲಿಟ್ಟು ಅಲ್ಲಿ ನೀವು ದಿನ ರಾತ್ರಿ ಸುಡೋದ್ರಿಂದ ಅದ್ಭುತವಾದಂಥ ಶಕ್ತಿನ ನೀವು ಹುಟ್ಟಾಕ್ತೀರಾ. ಯಾವುದೆಲ್ಲ ಸಮಸ್ಯೆಗಳಾಗ್ತಿದೆ ನಿಮ್ಮಲ್ಲಿ, ಯಾವುದೆಲ್ಲ ಕಿರಿಕಿರಿ ಉಂಟಾಗ್ತಿದೆ, ಎಲ್ಲದರಿಂದ ಕೂಡ ತುಂಬ ಸುಲಭವಾಗಿ ಹೊರಗಡೆ ಬರುವಂಥದ್ದಾಗತ್ತೆ. ಇವಾಗ ನಿಮಗೆ ಮಾಡಿ ತೋರಿಸ್ತೀನಿ ಸ್ನೇಹಿತರೆ, ಯಾವ ರೀತಿ ಅದನ್ನು ಸುಡಬೇಕು, ಯಾವ ರೀತಿ ಅದನ್ನು ಬಳಸ್ಕೊಬೇಕು ಅಂತ ಹೇಳ್ತೀನಿ. ಯಾಕಂದರೆ ಯಾಕೆ ಹಸುವಿನ ತುಪ್ಪನೇ ಬಳಸಿ ಅಂತ ಹೇಳ್ತೀನಿ ಅಂದರೆ, ಆ ಗೋವಿನ ತುಪ್ಪದಲ್ಲಿ ಅಷ್ಟು ಒಂದು ಪ್ರತಿಫಲ ಸಿಗುತ್ತೆ ನಮಗೆ, ಅಷ್ಟು ಶುದ್ಧವಾಗಿರುವಂಥದ್ದು. ಹಾಗಾಗಿ ಆ ಗೋವಿನ ತುಪ್ಪ ಮತ್ತು ಕರ್ಪೂರ ಮತ್ತು ಲವಂಗ ಹಚ್ಚೋದ್ರಿಂದ ಪ್ರತಿದಿನ ಒಂದು ಏಳು ದಿವಸ ನಿಮ್ಮ ಸುಡೋದ್ರಿಂದ ಅದ್ಭುತವಾದಂಥ ಶಕ್ತಿನ ನಾವು ಸಿದ್ಧಿ ಮಾಡ್ಕೊಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬನ್ನಿ ಈಗ ತೋರಿಸ್ತೀನಿ. ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಬೇಕಾಗತ್ತೆ. ನೀವು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಹಸುವಿನ ತುಪ್ಪ ಹಾಕ್ಕೊಬೇಕಾಗತ್ತೆ. ಮತ್ತು ಏನು ಆ ಕರ್ಪೂರ ಇದೆಯಲ್ಲ, ಮತ್ತು ಎರಡು ಲವಂಗ ಏನಿದೆ, ಈ ರೀತಿ ಹಚ್ಚೋದ್ರಿಂದ ನಿಮ್ಮಲ್ಲಿ ಆ ಶಕ್ತಿನ ನೀವು ಈ ರೀತಿ ಬ್ರಹ್ಮಸ್ಥಾನದಲ್ಲಿ ಹಚ್ಬೇಕಾಗತ್ತೆ. ದಿನ ರಾತ್ರಿ ಒಂದು ಏಳು ದಿನ ಕಂಟಿನ್ಯೂಸ್ ಆಗಿ ಹಚ್ಚಿ. ಸೊ ಈ ರೀತಿ ಹಚ್ಚಿದಾಗ ನಿಮ್ಮಲ್ಲಿ ಆ ಹೆಲ್ತ್ ಆಗಲಿ, ವೆಲ್ತ್ ಆಗಲಿ, ಯಾವುದೇ ಕಷ್ಟ ಇದ್ದರೂ ಕೂಡ, ಎಲ್ಲೋ ಒಂದು ಕಡೆ ಕೆಲಸ ಆಗ್ತಿಲ್ಲ, ಕೆಲಸಗಳು ಬರ್ತಾ ಇಲ್ಲ, ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗೋಕ್ಕೆ ಶುರು ಆಗ್ತದೆ.